ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಹೊನ್ನಾವರ ತಾಲೂಕಿನ ಮುಗ್ವಾ ಗ್ರಾಮದ 907 ಮನೆಗಳಿಗೆ ಕಾರ್ಯಾತ್ಮಕ ನಳ ಸಂಪರ್ಕ ಕಲ್ಪಿಸುವ ಕಾಮಗಾರಿಗೆ ಶಾಸಕ ದಿನಕರ ಶೆಟ್ಟಿ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಕರ್ನಾಟಕ ಸರ್ಕಾರ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಹಾಗೂ ಗ್ರಾಮ ಪಂಚಾಯತ್ ಮುಗ್ವಾ ಇವರ ಸಂಯುಕ್ತ ಆಶ್ರಯದಲ್ಲಿ 2023-24ನೇ ಸಾಲಿನ ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ 2.49 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆಯಲಿರುವ ಕಾಮಗಾರಿ ಇದಾಗಿದೆ. ಗುದ್ದಲಿ ಪೂಜೆಯನ್ನು ನೆರವೇರಿಸಿದ ನಂತರ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ದಿನಕರ ಶೆಟ್ಟಿ, 2014ರಲ್ಲಿ ಬಿಜೆಪಿ ಸರ್ಕಾರ ಬಂದ ನಂತರ ಬಡವರಿಗೆ ಮೂಲಭೂತ ಸೌಕರ್ಯಗಳ ಸೃಷ್ಟಿಯಲ್ಲಿ ನರೇಂದ್ರ ಮೋದಿಜಿ ಅವರು ವಿಶೇಷ ಸಾಧನೆ ಮಾಡಿದ್ದಾರೆ. ಅದರಲ್ಲಿ ಜಲಜೀವನ್ ಮಿಷನ್ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು, ಈ ಯೋಜನೆ ಜಾರಿಗೆ ಬಂದ ನಂತರ ದೇಶಾದ್ಯಂತ 50% ಮನೆಗಳಿಗೆ ನಲ್ಲಿ ನೀರಿನ ಸಂಪರ್ಕವನ್ನು ಕಲ್ಪಿಸಲಾಗಿದೆ. ಕರ್ನಾಟಕದಲ್ಲಿ 70.12 ಲಕ್ಷ ನಲ್ಲಿ ನೀರಿನ ಸಂಪರ್ಕಗಳು ಜನರಿಗೆ ಸುರಕ್ಷಿತ ಕುಡಿಯುವ ನೀರನ್ನು ಒದಗಿಸುತ್ತಿದೆ. ಅಂತೆಯೇ ಮುಗ್ವಾ ಗ್ರಾಮದ 907 ಮನೆಗಳಿಗೆ ಕಾರ್ಯಾತ್ಮಕ ನಳ ಸಂಪರ್ಕ ಕಲ್ಪಿಸುವ ಕಾಮಗಾರಿಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಲಾಗಿದ್ದು, ಈ ಯೋಜನೆಯ ಪ್ರಯೋಜನವನ್ನು ಗ್ರಾಮಸ್ಥರು ಪಡೆದುಕೊಳ್ಳಬೇಕು. ಕಾಮಗಾರಿಯಲ್ಲಿ ಲೋಪದೋಷಗಳು ಕಂಡುಬಂದರೆ ಕೂಡಲೇ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಕಾಮಗಾರಿಯಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಗುತ್ತಿಗೆದಾರರಿಗೆ ಸೂಚಿಸಲಾಗಿದೆ. ಮುಗ್ವಾ ಜನರ ಕುಡಿಯುವ ನೀರಿನ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಲ್ಪಿಸುವುದು ನಮ್ಮ ಕನಸಾಗಿತ್ತು. ಮೋದಿಜಿಯವರ ಜಲಜೀವನ್ ಮಿಷನ್ ಯೋಜನೆಯಿಂದ ಆ ಕನಸು ಇಂದು ನನಸಾಗುತ್ತಿದೆ ಎಂದರು.
350ಕ್ಕಿಂತ ಹೆಚ್ಚು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಜನ್ಧನ್ ಖಾತೆ ಅನ್ನುವಂಥ ಒಂದು ಜೀರೋ ಬ್ಯಾಲೆನ್ಸ್ನಲ್ಲಿ ಪಾಸ್ಬುಕ್ ಉಜ್ವಲ ಯೋಜನೆ ತಂದರು. ಎಲ್ಲರಿಗೂ ಸಿಲಿಂಡರ್ಗಳನ್ನ ಫಸ್ಟ್ ಟೈಮ್ ಉಚಿತವಾಗಿ ಕೊಟ್ಟರು. ಮತ್ತೆ ಈಗ ಮತ್ತೆ ಶುರು ಮಾಡಿದ್ದೇವೆ, ಶುರು ಆಗಿದೆ ಈಗ. ಅರ್ಜಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ನಾವೆಲ್ಲ ಕುಮಟಾದಲ್ಲಿ ಈಗಾಗಲೇ ಸಾಕಷ್ಟು ಗೌಡ್ರೆ ಕೊಟ್ಟಿದ್ದೇವೆ. ಮೊನ್ನೆ ಕತ್ಗಾಲದಲ್ಲಿ 35, ಮತ್ತೆಲ್ಲಿ ಕೊಟ್ವಿ ನಾವು, ದೀವ್ಗಿಯಲ್ಲಿ ಕೊಟ್ವಿ. ಎಲ್ಲ ಕಡೆ ನಾವು ಈಗ ಕೊಟ್ಟಿದ್ದೇವೆ. ನೀವು ಸ್ವಲ್ಪ ಚುರುಕಾಗ್ಬೇಕು, ಕೊಡ್ಬೇಕು ಜನರಿಗೆ, ಮುಟ್ಸ್ಬೇಕು. ಅದನ್ನ ಮುಟ್ಸುವಂತ ಕೆಲಸ ಮಾಡ್ರಿ. ಉಜ್ವಲ ಯೋಜನೆಯಲ್ಲಿ ಕೊಟ್ವಿ. ಆಮೇಲೆ ದೀನ್ ದಯಾಳ್ ಹೆಸರಿನಲ್ಲಿ ಎಲ್ಲಿ ಕರೆಂಟ್ ಇಲ್ಲ, ಬೆಳಕು ಅಲ್ಲ, ಬೆಳಕು ರಾಜ್ಯ ಸರ್ಕಾರದ ಯೋಜನೆ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾವಾಗ ಸುನೀಲ್ ಕುಮಾರ್ ಅವರು ತಂದಿದ್ದು ಬೆಳಕು ಯೋಜನೆ.
ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್, ಉಪಾಧ್ಯಕ್ಷೆ ವಿದ್ಯಾ ಮೇಸ್ತಾ, ಸದಸ್ಯರುಗಳಾದ ಆಶಾ ನಾರಾಯಣ ಹೆಗಡೆ, ಗೋವಿಂದ ಭಟ್, ರಾಮಗೌಡ, ಪರಮೇಶ್ವರ, ಉಮೇಶ್ ನಾಯ್ಕ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ರಾಜೇಂದ್ರ, ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಪ್ರಮುಖರಾದ ಎಂಎಸ್ ಹೆಗಡೆ ಕಣ್ಣಿ, ನಾರಾಯಣ ಹೆಗಡೆ, ಪೂರ್ಣಿಮಾ ಮಡಿವಾಳ, ಜಯ ಮಡಿವಾಳ, ರೋಷನ್ ಶಾನ್ಬಾಗ್, ಗಿರೀಶ್ ಶಾನ್ಬಾಗ್, ರಾಘು ಶೆಟ್ಟಿ, ಎನ್ಎಸ್ ಭಂಡಾರಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಇತರರು ಹಾಜರಿದ್ದರು. Canara Plus News, Honnavar.